ರಾಜ್ಯದ ಸಮಸ್ತ ರಾಜ್ಯ ಸರ್ಕಾರಿ ಹಾಗೂ ಅನುದಾನಿತ ನೌಕರರಿಗೆ ನಮಸ್ಕಾರಗಳು. ನಾನು G Hanumanthappa, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ. ಬಂಧುಗಳೇ, ಎರಡು ಸಾವಿರದ ಆರರಲ್ಲಿ ಮೊದಲ ಬಾರಿಗೆ ಅಂದಿನ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜಾರಿ ತಂದಂತೆ ಎನ್ ಪಿ ಎಸ್ ಯೋಜನೆಯನ್ನು ಜಾರಿ ತರಬೇಕು ಅಂಥೇಳಿ ತನ್ನ ಬಜೆಟ್ ಅಧಿವೇಶನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಸ್ತಾವನೆಯನ್ನು ಮಾಡ್ತು. ಆದರೆ ಅಂದು ಅದು ಜಾರಿಗೆ ಬರಲಿಲ್ಲ. ಅದಾದಮೇಲೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಅಧಿಕೃತವಾಗಿ ಎನ್ ಪಿ ಎಸ್ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ಬಂತು. ಅವತ್ತೇ ಎನ್ ಪಿ ಎಸ್ ಯೋಜನೆ ಜಾರಿ ಬಂದ ತಕ್ಷಣ ಅದು ನೌಕರರಿಗೆ ಮಾರಕವಾಗಿದೆ, ಅದು ವಿಶೇಷವಾಗಿ ಅನುದಾನಿತ ನೌಕರರಿಗೆ ದೊಡ್ಡ ಮಟ್ಟದಲ್ಲಿ ಮಾರಕವಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮ್ಮ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಕಳೆದ ಹದಿನಾಲ್ಕು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮಾನ್ಯ ಶಾಂತಾರಾಮ್ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಟನೆ ಸ್ಥಾಪನೆಯಾಗಿ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ತಾ ಬಂತು. ಮತ್ತು ಇಡೀ ದೇಶಾದ್ಯಂತ ಈ ರೀತಿ ಎನ್ ಪಿ ಎಸ್ ವಿರೋಧಿ ಹೋರಾಟಗಳು ಆಯಾ ರಾಜ್ಯಗಳಲ್ಲಿ ಸ್ಥಾಪನೆಗೊಂಡು ಪರಿಣಾಮವಾಗಿ ಭವಿಷ್ಯದ ಮುಂದೆ ಮುಂದುವರೆದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ರಾಜ್ಯಗಳ ಎನ್ ಪಿ ಎಸ್ ನೌಕರರ ಸಂಘಟನೆಗಳು, ಅಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ರಾಜ್ಯಗಳ ಎನ್ ಪಿ ಎಸ್ ನೌಕರರ ಸಂಘಟನೆಗಳು ಒಟ್ಟುಗೂಡಿ N M O P S ಅಂದರೆ National Movement for Old Pension Scheme ಅಂತಕ್ಕಂಥ ಸಂಘಟನೆಯನ್ನು ಉತ್ತರ ಪ್ರದೇಶದ ವಿಜಯಕುಮಾರ್ ಬಂಧು ಅವರ ಅಧ್ಯಕ್ಷತೆಯಲ್ಲಿ ಸ್ಥಾಪನೆ ಮಾಡಿಕೊಂಡು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯ ಸರ್ಕಾರಗಳ ವಿರುದ್ಧ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಎನ್ ಪಿ ಎಸ್ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತು. ಅದರ ಪರಿಣಾಮವಾಗಿ ಕಾಲಕಾಲಕ್ಕೆ ಕೇಂದ್ರ ಸರ್ಕಾರ ಎನ್ ಪಿ ಎಸ್ಗೆ ಕೆಲವು ಬದಲಾವಣೆಗಳನ್ನು ತಗೊಂಡ್ಬಂತು. ಮುಂದುವರೆದು ಕೆಲವು ರಾಜ್ಯಗಳು ಛತ್ತೀಸ್ಗಢ, ರಾಜಸ್ಥಾನ್, ಜಾರ್ಖಂಡ್, ಹಿಮಾಚಲ್ ಪ್ರದೇಶ್ ಇಂತಹ ರಾಜ್ಯಗಳು ಒ ಪಿ ಎಸ್ ಅನ್ನು ಜಾರಿ ಮಾಡಿ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿದವು. ಅಂದರೆ ಇಷ್ಟಕ್ಕೆಲ್ಲ ಕಾರಣ N M O P S ಮತ್ತು ರಾಜ್ಯ ಹಂತದಲ್ಲಿರ್ತಕ್ಕಂತಹ ರಾಜ್ಯ ಸರ್ಕಾರದ ಎನ್ ಪಿ ಎಸ್ ವಿರೋಧಿ ಹೋರಾಟದ ಸಂಘಟನೆಗಳ ಕಾರಣ. ಈಗ ಈ ಎಲ್ಲ ಹೋರಾಟಗಳನ್ನು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಕೇಂದ್ರ ಸರ್ಕಾರ ಯು ಪಿ ಎಸ್ ಎಂಬತಕ್ಕಂಥ ಹೊಸ ಮಾದರಿಯ ಪಿಂಚಣಿಯನ್ನು ಜಾರಿ ಮಾಡ್ತಾ ಇದೆ. ಅಂದರೆ ಯುನಿಫೈಡ್ ಪೆನ್ಷನ್ ಸ್ಕೀಮ್ ಅಂತೇಳಿ. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ಯುನಿಫೈಡ್ ಪೆನ್ಷನ್ ಸ್ಕೀಮ್ ಅಂತಂದರೆ ಎನ್ ಪಿ ಎಸ್ ಯೋಜನೆಯ ರದ್ದತಿ ಅಲ್ಲ, ಎನ್ ಪಿ ಎಸ್ ಯೋಜನೆಯ ಕುಲಾಂತರಿ ತಳಿ ಇದ್ದ ಹಾಗೆ ಅದೊಂದು ಮುಂದುವರೆದ ಭಾಗ, ರೂಪಾಂತರಗೊಂಡಂಥ ತಳಿ ಅದು. ಆದರೆ ಎರಡು ಸಾವಿರದ ಹತ್ತರಿಂದ ಇವತ್ತಿನ ತನಕ ನಮ್ಮ ಸಂಘಟನೆ ಆಗಲಿ, ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಟನೆ ಆಗಲಿ, ಅಥವಾ ರಾಷ್ಟ್ರ ಮಟ್ಟದಲ್ಲಿ N M O P S National Movement O for Old Pension Scheme ಸಂಘಟನೆ ಆಗಲಿ, ನಮ್ಮಗಳ ಆಗ್ರಹ ಏನಾಗಿದೆ ಅಂತಂದರೆ ನೇರವಾಗಿ ಹಳೆಯ ನಿಶ್ಚಿತ ಪಿಂಚಣಿ ಜಾರಿಯಾಗಬೇಕು ಅನ್ನೋದಾಗಿದೆ. ನಮ್ಮ ಹೋರಾಟದ ಫಲವಾಗಿ ಇಂದಿನ ರಾಜ್ಯ ಸರ್ಕಾರ ತನ್ನ ಚುನಾವಣಾ ಪೂರ್ವದ ಪ್ರಣಾಳಿಕೆಯಲ್ಲಿ ಒ ಪಿ ಎಸ್ ನೀಡುವ ಭರವಸೆಯನ್ನು ಸರ್ಕಾರಿ ನೌಕರರಿಗೂ ಮತ್ತು ಅನುದಾನಿತ ನೌಕರರಿಗೂ ಹಾಕಿಕೊಂಡಿದೆ. ಅಷ್ಟೇ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೊಂದಿಗೆ ನಾಲ್ಕೈದು ಸಭೆಗಳನ್ನು ಮಾಡಿದ್ದಾರೆ. ಒಂದು ಹಂತಕ್ಕೆ ನಮ್ಮ ಬೇಡಿಕೆ ಈಡೇರೋ ನಿಟ್ಟಿನಲ್ಲಿ ಸಹಾನುಭೂತಿ ಸರ್ಕಾರಕ್ಕಿದೆ. ಇದರ ಮಧ್ಯೆ ಕೇಂದ್ರ ಸರ್ಕಾರ ನಿಮ್ಮ ಜಾರಿ ತಂದಿರತಕ್ಕಂಥ ಯು ಪಿ ಎಸ್ ಯೋಜನೆಯನ್ನು ನಮ್ಮ ಅನುದಾನಿತ ಪಿಂಚಣಿ ವಂಚಿತ ನೌಕರರ ಸಂಘಟನೆ ಕಡಾಖಂಡಿತವಾಗಿ ತಿರಸ್ಕಾರ ಮಾಡುತ್ತೆ, ಅದನ್ನು ಒಪ್ಪೋದಿಲ್ಲ. ಕಾರಣ ಏನು ಅಂತಂದರೆ, ಎನ್ ಪಿ ಎಸ್ ಯೋಜನೆ ಬಂದಂಥ ಸಂದರ್ಭದಲ್ಲಿ ನೌಕರನ ಪಾಲಿನ ವಂತಿಗೆ ಶೇಕಡ ಹತ್ತರನ್ನು ನೌಕರ ಹಾಕಬೇಕು, ಶೇಕಡ ಹತ್ತರನ್ನ ನೇಮಕಾತಿ ಪ್ರಾಧಿಕಾರ ಹಾಕಬೇಕು ಅಂತ ಮಾಡ್ತು. ಆ ಒಂದು ನಿಯಮವನ್ನು ಆಧರಿಸಿಯೇ ನಮ್ಮ ನೇಮಕಾತಿ ಪ್ರಾಧಿಕಾರ ಅನುದಾನಿತ ವಿದ್ಯಾಸಂಸ್ಥೆಗಳಾಗಿರೋದ್ರಿಂದ ವಿದ್ಯಾಸಂಸ್ಥೆಗಳು ಹಾಕಬೇಕು ಅಂತೇಳಿ ಅಂದಿನ ರಾಜ್ಯ ಸರ್ಕಾರ ಮಾಡಿದ್ರಿಂದ ಇವತ್ತಿನ ತನಕ ನಾವು ಎನ್ ಪಿ ಎಸ್ ಯೋಜನೆಗೇನೆ ಒಳಪಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ನಮಗೆ ಯು ಪಿ ಎಸ್ ಯೋಜನೆ ಜಾರಿಯಾದರೂ ಕೂಡ ನಾವು ಎನ್ ಪಿ ಎಸ್ ಯೋಜನೆಗೆ ಒಳಪಡದಿರತಕ್ಕಂಥ ನಮ್ಮ ಅನುದಾನಿತ ನೌಕರರಿಗೆ ಇದು ಯಾವುದೇ ರೀತಿ ಲಾಭಾಂಶವನ್ನು ನೀಡೋದಿಲ್ಲ. ಹಾಗಾಗಿ ನಮ್ಮ ಪಿಂಚಣಿ ವಂಚಿತ ನೌಕರರ ಸಂಘ ಸಾರಾಸಗಟವಾಗಿ ಈ ಯೋಜನೆಯನ್ನು ತಿರಸ್ಕಾರ ಮಾಡುತ್ತೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ, ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಮರುಜಾರಿ ಮಾಡಬಾರ್ದು ಮತ್ತು ತಾನು ಈಗಾಗಲೇ ಚುನಾವಣಾ ಪೂರ್ವದಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಿಸಿರುವಂತೆ ಹಳೆಯ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು. ಅದರ ಜೊತೆಗೆ ಈಗಾಗಲೇ ನಮ್ಮ ನೌಕರರ ಮೊದಲ ಬೇಡಿಕೆ ಏನಂತಂದರೆ, ಈ ರಾಜ್ಯದಲ್ಲಿ ಸರಿಸುಮಾರು ನಲವತ್ತು ಸಾವಿರ ಅನುದಾನಿತ ಪಿಂಚಣಿ ವಂಚಿತ ನೌಕರರಿದ್ದೇವೆ. ಅದರಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರದಷ್ಟು ನೌಕರರು ಎರಡು ಸಾವಿರದ ಆರಕ್ಕಿಂತ ಮುಂಚೆ ನೇಮಕ ಆಗಿದ್ದೇವೆ. ನಮ್ಮ ನೇಮಕಾತಿಯನ್ನ ಪರಿಗಣಿಸಿ ನಮ್ಮ ಅನುದಾನಕ್ಕೂ ಪೂರ್ವದ ಸೇವೆಯನ್ನು ನಿಶ್ಚಿತ ಪಿಂಚಣಿಗೆ ಪರಿಗಣಿಸಬೇಕು. ಅಂದರೆ ಹಿಂದಿನ ಸೇವೆಯನ್ನು ಪರಿಗಣಿಸೋದಕ್ಕೆ ಅಡ್ಡಿಯಾಗಿರ್ತಕ್ಕಂತಹ ಎರಡು ಸಾವಿರದ ಹದಿನಾಲ್ಕರ ಕಾಲ್ಪನಿಕ ವೇತನ ನಿಯಂತ್ರಣ ವೇತನಕ್ಕೆ ನಿಯಂತ್ರಣ ವಿಧೇಯಕಕ್ಕೆ ತಿದ್ದುಪಡಿ ತಗೊಂಡ್ಬರ್ಬೇಕು. ತಗೊಂಬಂದು ಆರರ ಪೂರ್ವದಲ್ಲಿ ನೇಮಕ ಆದಂಥವರಿಗೆ ವೇತನ ನಿಗದಿಪಡಿಸಿ ಪಿಂಚಣಿ ನೀಡಬೇಕು ಮತ್ತು ಆರರ ನಂತರ ನೇಮಕ ಆದಂಥವರಿಗೆ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಿಸಿರುವಂತೆ ಒ ಪಿ ಎಸ್ ಅನ್ನೇ ನೀಡಬೇಕು, ನಿಶ್ಚಿತ ಪಿಂಚಣಿ ಯೋಜನೆಯನ್ನೇ ನೀಡಬೇಕು, ಹಳೆಯ ಪಿಂಚಣಿ ಯೋಜನೆಯನ್ನೇ ನೀಡಬೇಕು. ಯಾವುದೇ ಕಾರಣಕ್ಕೂ U P S unified pension ಸ್ಕೀಮನ್ನು ನಾವು ಒಪ್ಪೋದಿಲ್ಲ, ಅದನ್ನು ರಾಜ್ಯ ಸರ್ಕಾರ ಮಾಡಿಕೂಡ್ದು ಅಂತ ಹೇಳಿ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇವೆ. ಮತ್ತು ಈ ನಿಟ್ಟಿನಲ್ಲಿ ಅತಿ ಶೀಘ್ರದಲ್ಲಿ ನಾವು ಹೋರಾಟಕ್ಕಿಳಿತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಎಲ್ಲ ರಾಜ್ಯದ ಅನುದಾನಿತ ನೌಕರರುಗಳು ದಯವಿಟ್ಟು ಭವಿಷ್ಯದಲ್ಲಿ ನಡೆಯುವ ಹೋರಾಟಗಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಸನ್ನದ್ಧರಾಗಿರಿ ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.